ಓ ಖಂಡಿತ ಬಸ್ ಬರ್ತದ ನೋಡ್ಕೊಂಡೋಗಿ, ಬಸ್ ಬಸ್ ಬರ್ತದ ನೋಡಿ, ವಿಡಿಯೋ ಮಾತಿರ್ಲಿ. ಹಾ ನೋಡೋಣ, ಇಲ್ಲ ಇಲ್ಲ ಕೂತ್ಕೊಮ್ಮ ನೀನು ಕೂತ್ಕೋ. ಸೊ ನಮ್ಮ ಪಾದಯಾತ್ರೆಯ ಭಕ್ತಾದಿಗಳು ಸೊ ಏನೋ ಏಳ್ಗಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಪಾದಯಾತ್ರೆಯಿಂದ ಹೊರಡು ಬಂದಿರ್ತಾರೆ ನಮ್ಮ. ಹೌದು ಹೌದು, ಓಕೆ, thank you. ಒಂದು ವಿಡಿಯೋ ಹಾಕ್ತೀನಿ ನೋಡಿ. ಹಾಂ, okay, I D M M S news ಅಂತ ಹಾಕಿ ಬರುತ್ತೆ.
ಜಯ ಮಾದಪ್ಪ.
ಈ ಯೂಟ್ಯೂಬಲ್ಲಿ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಅಂತ ನೋಡ್ರಿ ಬರುತ್ತೆ.
ಆಯ್ತು.
ಹ್ಞೂ, thank you ಮಾ, thank you. ನೀನು ಬಿಡಪ್ಪ, ನೀನು ಫುಲ್ಲಾಗಿ ವೈರಲ್ ಆಗ್ಬಿಟ್ಟಿದೆ.
ಬೆಟ್ಟಲೆ ಫೇಮಸ್ ಆಗಬೇಕು.
ಹೌದು ಹೌದು ಹೌದು, ಆಯ್ತಪ್ಪ, ಬರ್ತಾ ಇರ್ತಾರೆ ಬಿಡಪ್ಪ.
ಕೇಳ್ಕೊಂಡು ಯಾರೋ ಇಬ್ರು ಬಂದಿದ್ರು, ಅವರು ನಾಲ್ಕು ಗಂಟೆಗೆ ಹೋಯ್ತಾರೆ, ಒಂಬತ್ತು ಗಂಟೆಗೆ ಬರ್ತಾರೆ ಅಂದು.
ಹೌದು ಹೌದು, ಖಂಡಿತ. ಸೊ ನಮ್ಮ ಪಾದಯಾತ್ರೆಯ ಭಕ್ತಾದಿಗಳು ಏಳಗಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಪಾದಯಾತ್ರೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಆಲ್ಮೋಸ್ಟು ಬನ್ನಿ ಬನ್ನಿ ಸರ್, thank you. ಹೌದು ಹೌದಪ್ಪ, ಸ್ವಲ್ಪ ವಾಹನ ಸವಾರರು ದಯವಿಟ್ಟು ಸ್ವಲ್ಪ ನೋಡ್ಕೊಂಡೋಗಿ. ಪಾದಯಾತ್ರೆಯ ಭಕ್ತಾದಿಗಳು ಈ ಥರ ರಸ್ತೆಯನ್ನು ದಾಟ್ತಾ ಇರ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲ ಬಂದಾಯಿತು. ಓಡಿ ಓಡಿ ಓಡಿ, ಏನಿಲ್ಲ. ಹ್ಞೂ, ಸೊ ಇಲ್ಲಿ ಸಿಕ್ಕಿ ತುಂಬ ಜನ ಗುರುತಿಸಿದ್ರು. ಸೊ ಅದಕ್ಕೋಸ್ಕರ ಇದೊಂದು ಕ್ಲಿಪ್ಪನ್ನು ತೆಗೆದುಕೊಳ್ತಾ ಇದ್ದೀನಿ.
ಹಾಂ
ಓ, ನಮ್ಮ ಫೇಸ್ಬುಕ್ಕಲ್ಲಿ ಬರ್ತೀವಲ್ಲ ಅವರೇ, ಇದು ಬರ್ತದೆ ನೋಡಿ ಇದು. ಹಾ, ಹೌದು ಹೌದು.
ಬೆಟ್ಟದ್ನೇ ಆಗ್ತಿರ್ತಿದ್ರಿ ಚಿರತೆ ಬಗ್ಗೆ.
ಯಾವೂರವರು?
ಚಿರತೆ ಬಗ್ಗೆ ಹಾಕಿದ್ ಜನಗಳೆಲ್ಲ ಒಂದ್ ಸುಟ್ಟು ಅರ್ಧ ಜನ ಬರ್ತಾನೆ ಇಲ್ವಲ್ಲ ಸರ್.
ಚಿರತೆಯಿಂದ ಏನಾಗಲ್ಲ ಕಂಬ,
ಇನ್ನೊಂದ್ ನಾಲ್ಕು ಉಳ್ಕೊಂಬಿಟ್ರು ಚಿರತೆ ಚಿರತೆ ಅನ್ಕೊಂಡು.
ಅದು ಏನು ಮಾಡೋಕ್ಕಾಗಲ್ಲ. ಈ ಚಿರತೆಗಳು ಸಫಾರಿಗಳು ಜಾಸ್ತಿ ಆಗ್ಬಿಟ್ಟು ಅದಕ್ಕೆ ಬರ್ತವೆ.
ಅವತ್ತೇ ಮಂಗಳವಾರನೇ ಒಬ್ಬೊಂದು ಹುಡುಗನ ಇದ್ ಮಾಡ್ಬಿಡ್ತದಲ್ಲ
ಹೌದು ನೀ ಹೌದು. ಸರಿ, ನೋಡ್ಕೊಂಡೋಗಿ ಹುಷಾರಾಗಿ. ಹಾ,
ಸಿಕ್ಕೈತಂದ್ರೆ ಅದು.
ಇನ್ನು ಸಿಕ್ಕಿಲ್ಲ, ಹಿಡಿತಾರಕ್ಕ ಬನ್ನಿ, ಹಿಡಿತಾರ. ಅದೇ ಚಿಕ್ಕ ಮರಿ ಅಂತ ಏನಿಲ್ಲಕ್ಕ ಬನ್ನಿ, ಚಿಕ್ಕದದು.
ಸರ್ ನಿಜವಾಗ್ಲೂ ಚಿರತೆ ನೋಡಿದಾರೆ, ಅದ್ರ ಬಗ್ಗೆ ಹಾಕ್ತಿದ್ರಲ್ಲ
ನಿಜವಾಗ್ಲೂ ಸುಮ್ಮನೆ ಕ್ರಿಯೇಟ್ ಮಾಡಕ್ಕಾಗದ್ದದ್ನ.
ಹತ್ರದಿಂದನೇ.
ಹಾ, ನಿಜವಾದ ಚಿರತೆನೆ ಅದು, ಸರಿಯಾ? ಸುಳ್ಳು ಚಿರತೆ ಹಾಕಕ್ಕದ್ದ
ಮಾಡೋರ್ ಹಾಕೋರೆ ಅಂತಾರು. ಬವ್ವ ಬಾಗ್ಲಾಕ್ಬಿಟ್ರಂತ ಅಲ್ಲಿ.
ಏನ್ ಹಾಕಲ್ಲಕ್ಕ ಹೋಗೋ ಇಲ್ಲಿ, ಬಾಗ್ಲೇನ್ ಹಾಕಲ್ಲ ಹೋಗಪ್ಪ. ಎಸ್, ನಮ್ಮ ಸರಿಯಪ್ಪ, ಆಯಿತು ಮಾಡಿ. ಹ್ಞೂ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳು ಸುರಕ್ಷಿತವಾಗಿ ತಲುಪುವ ನಿಟ್ಟಿನಲ್ಲಿ ನಮ್ಮ ಅರಣ್ಯ ಇಲಾಖೆಯವರು ಮತ್ತು ನಮ್ಮ ಗೃಹರಕ್ಷಕ ಸಿಬ್ಬಂದಿ ವರ್ಗದವರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಅವರ ಒಂದು ಈ ಒಂದು ಪುಣ್ಯದ ಕಾರ್ಯವನ್ನು ಗುರುತಿಸ್ತಕ್ಕಂಥ ಕಾರ್ಯವನ್ನು ಸಹ ಮಾಡಿರ್ತೀನಿ. ಸೊ ಎಲ್ರಿಗೂ ಒಳ್ಳೆಯದಲ್ಲಿ. ಸೊ ಸುಗಮವಾಗಿ ಪಾದಯಾತ್ರೆ ಜರುಗಲು ನಮ್ಮ ಏನು ಸಿಬ್ಬಂದಿ ವರ್ಗದವರು ಸಹಕಾರವನ್ನು ನೀಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಯೂಟ್ಯೂಬ್ ಅಣ್ಣ, ಯೂಟ್ಯೂಬರ್, ಫೇಸ್ಬುಕ್ಕು ಅಣ್ಣ, ನಾವು ನಿಮ್ಮ ಫಾಲೋವರ್ಸ್ ಅಂತಾರೆ. ಭಾಳ ಸಂತೋಷ ಆಗುತ್ತೆ ಗುರು, ಬಹಳ ಖುಷಿಯಾಗುತ್ತೆ ಇದೆಲ್ಲ ನೋಡಿದ್ರೆ ಅಲ್ವಾ. ಗೈರ ಕಳಿಸ್ಬಿಡಿ. ಸೊ ಇಲ್ಲೂ ಸಹ ಪಾದಯಾತ್ರೆಯ ಭಕ್ತಾದಿಗಳ ದಂಡು ಹರಿದು ಬರ್ತಾ ಇದೆ ಸ್ವಾಮಿಯವರ ಸನ್ನಿಧಾನಕ್ಕೆ. ಆಲ್ಮೋಸ್ಟ್ ಎಲ್ಲ ಪಾದಯಾತ್ರೆಯನ್ನು ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲೆಲ್ಲ ಒಂದು ಕುಡಿಯುವ ನೀರು ಮತ್ತು ಏನು ಪಾನಕಗಳು ಕೊಡ್ತಾ ಇದ್ದಾರೆ ಗುರು. ಹಾಂ, ಅಬ್ಬಬ್ಬಬ್ಬಬ್ಬಬ್ಬ, ಇಲ್ಲೂ ಬೇಜಾನ್ ಇರ್ತಾರೆ, ಸಾರ್ ನಾನು ನಿಮ್ಮ ವಿಡಿಯೋ ನೋಡ್ತೀವಿ ಅಂತಾರೆ. ಸೊ ಅವ್ರನ್ನೆಲ್ಲ ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಹೇಳಿ ಯಾರು? ಹಾಂ, ಇರಲಿ ಇರಲಿ ಬಿಡಿ, ಇರಲಿ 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 ಇರಲಿ. ಹಾಂ, ಸರಿ ಸರಿ ಸರಿ. ಏನಾದ್ರು ಪಾನಕ ಕೊಡ್ತಿದ್ದಾರೆ? ಹಾಂ ಹಾಂ ಹಾಂ, ಆಯ್ತು, ಓಕೆ.
ಏನಪ್ಪ? Close close close. ಹಾಂ, ಅಲ್ಲೇ ಅಲ್ಲಿ ತಡೆದಿರ್ತಾರ. ಹಾಂ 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 ಓಕೆ. ಇದು ಫೈನಲ್, ಇದು ಪಾದಯಾತ್ರೆ ಭಕ್ತಾದಿಗಳು ಫೈನಲ್. ಈಗ ಫೋರು ನಾಲ್ಕು ಗಂಟೆಗೆ ಅಲ್ಲಿ ಸ್ಟಾಪ್ ಆಗೋಯ್ತೆ, ಎಲ್ಲಿ ತಾಳ್ಬೇಡದಲ್ಲಿ. ಈಗ ಓನ್ಲಿ ಯಾರು ಉಳ್ಕೊಂಡಿದ್ದಾರೆ ಅವ್ರು ಮಾತ್ರ ರೀಚ್ ಆಗಬೇಕು, ಅಲ್ಲಿ ತಡೆದು ಬಿಡ್ತಾರೆ. ಸೊ ಅದೊಂದು ಕ್ಲಿಪ್ ಹಾಕ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.